ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ನ್ಯೂಸ್ ಬ್ಯೂರೋದ ಮೂಲಕ ಹಿರಿಯರ ಹಾದಿಯ ಘಟನೆಗಳ ಒಂದೊಂದು ತುಣುಕು ನಮ್ಮ ಶಿವಮೊಗ್ಗದ ಸಾಹಿತ್ಯ ಪ್ರಿಯರಿಗೋಸ್ಕರವಾಗಿ ಪ್ರಸಾರ ಆಗ್ತಾ ಇದೆ. ಇಲ್ಲಿ ಪ್ರಸಾರ ಆಗ್ತಕ್ಕಂತಹ ಅಂಕಣಮಾಲೆ ಲೋಕ ಪ್ರಸಿದ್ಧರಾಗಿರ್ತಕ್ಕಂತಹ ಮಹನೀಯರ ಜೀವನಕ್ಕೆ ಸಂಬಂಧಪಟ್ಟಿದ್ದದ್ದು.
ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಮೂರರವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ. ವಿಶೇಷ ಸೂಚನೆ: ಜುಲೈ ಇಪ್ಪತ್ತೊಂಬತ್ತರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
Narayana health ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಹರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
ನಮಸ್ಕಾರ. ಇವತ್ತು ಇನ್ನೊಂದು ರೋಚಕವಾಗಿರ್ತಕ್ಕಂಥ ಘಟನೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸೋದಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಗೆಲ್ಲರಿಗೂ ಗೊತ್ತಿದೆ, ಕೆ ಎಸ್ ನರಸಿಂಹಸ್ವಾಮಿ ಅಂದ ತಕ್ಷಣ ಮೈಸೂರು ಮಲ್ಲಿಗೆಯ ಒಂದು ನೆನಪಾಗುತ್ತೆ. ಮೈಸೂರು ಮಲ್ಲಿಗೆಯ ಕರ್ತೃ ಕೆ ಎಸ್ ನರಸಿಂಹಸ್ವಾಮಿಯವರು. ಆ ಮೈಸೂರು ಮಲ್ಲಿಗೆಯಿಂದ ಅವರು ಎಷ್ಟು ಪ್ರಸಿದ್ಧರಾಗ್ತಾರೆ ಅಂತಂದ್ರೆ, ಇಡೀ ಕನ್ನಡ ನಾಡಿನಲ್ಲಿ ಒಬ್ಬ ಅದ್ಭುತ ಕವಿಯಾಗಿ ನಮಗೆ ಕಂಡು ಬರ್ತಾರೆ. ಇವತ್ತಿಗೂ ಸಹ ಅವರ ಕವಿತೆಗಳು ಎಲ್ಲ ನಾ ಸಂಗೀತಗಾರರ, ಗಾಯಕರ ಒಂದು ನಾಲಿಗೆಯಲ್ಲಿ ನಲಿದಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಇಂಥ ಕೆ ಎಸ್ ನರಸಿಂಹಸ್ವಾಮಿಯವರು ಅನೇಕ ಕೃತಿಗಳನ್ನ ರಚಿಸಿದ್ದಾರೆ. ಅದರಲ್ಲಿ ಮೈಸೂರು ಮಲ್ಲಿಗೆನೂ ಒಂದು, ಅದರ ಜೊತೆಗೆ ಉಂಗುರ, ದೀಪದ ಮಲ್ಲಿ, ಐರಾವತ, ನವಪಲ್ಲವ, ಶಿಲಾಲತೆ, ಹೀಗೆ ಅನೇಕ ಕವನ ಸಂಕಲನಗಳನ್ನ ಅವರು ಹೊರತಂದಿದ್ದಾರೆ. ಎಲ್ಲವೂ ಸಹ ಅದ್ಭುತವಾಗಿರ್ತಕ್ಕಂತಹ ಒಂದು ಕವನಗಳಿಂದ ಕೂಡಿರ್ತಕ್ಕಂಥದ್ದು. ಇಂತಹ ಕೆ ಎಸ್ ನರಸಿಂಹಸ್ವಾಮಿ ಮಗ ಒಬ್ರು ಧಾರವಾಡದಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವರು ಆಗಾಗ್ಗೆ ಧಾರವಾಡಕ್ಕೆ ಹೋಗಿ ಬರ್ತಾ ಇರ್ತಾರೆ ಮಗನ ಮನೆಗೆ. ಹೀಗೆ ಒಂದ್ಸರಿ ಧಾರವಾಡಕ್ಕೆ ಹೋದಾಗ ತರಕಾರಿ ತರಬೇಕು ಅಂತಂದು ಅವ್ರು ಮಾರ್ಕೆಟಿಗೆ ಹೋಗ್ತಾರೆ. ಮಾರ್ಕೆಟಿಗೆ ಹೋಗ್ಬೇಕ ಹೋಗಿ ಅಲ್ಲಿ ತರಕಾರಿಯನ್ನೆಲ್ಲ ಕೊಂಡು ಒಂದು ಸಿಟಿ ಬಸ್ನಲ್ಲಿ ತಮ್ಮ ಮಗನ ಮನೆಗೆ ಹೋಗೋದಕ್ಕೆ ಆ ಸಿಟಿ ಬಸ್ ಹತ್ತಿ ಕೂತ್ಕೊಳ್ತಾರೆ. ಆ ಸಿಟಿ ಬಸ್ನಲ್ಲಿ ಒಬ್ಬ ಅಂಧನಾಗಿರ್ತಕ್ಕಂಥ ಒಬ್ಬ ಭಿಕ್ಷುಕ ಹಾಡು ಹೇಳ್ತಾ ಭಿಕ್ಷೆ ಬೇಡ್ತಾ ಇರ್ತಾನೆ. ಅವನು ಹಾಡ್ತಾ ಇದ್ದಿದ್ದು ಯಾವ್ದಪ್ಪ ಅಂದ್ರೆ, ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ನಿನ್ ಇನ್ನಿಲ್ಲ ಅಂತಕ್ಕಂಥ ಈ ಕೆ ಎಸ್ ನರಸಿಂಹಸ್ವಾಮಿಯವರ ಕವನನೇ ಅದು. ಎಷ್ಟು ಸೊಗಸಾಗಿ ಅದನ್ನ ಹೇಳ್ತಾ ಇರ್ತಾನೆ ಅಂತಂದ್ರೆ ಎಲ್ಲರೂ ಸಹ ಅದನ್ನ ಬಹಳ ಆಸಕ್ತಿಯಿಂದ ಕೇಳ್ತಾ ಇರ್ತಾರೆ. ಹಾಗೆ ಕೇಳಿ ಎಲ್ಲರೂ ಸಹ ಈ ಅಂಧ ಕಾ ಒಬ್ಬ ಭಿಕ್ಷುಕ ಅವರ ಬಳಿ ಬಂದಾಗ ತಮ್ಮ ಕೈಲಿದ್ದಂತಹ ಹಣವನ್ನ ಅವರಿಗೆ ಭಿಕ್ಷೆ ಬೇಡ್ತಾ ಕೊಡ್ತಾ ಇರ್ತಾರೆ. ಇಂಥ ಭಿಕ್ಷುಕ ಕೊನೆಗೆ ಕೆ ಎಸ್ ನರಸಿಂಹಸ್ವಾಮಿಯವರ ಜೊತೆಗೂ ಜ ಹತ್ರನೂ ಬರ್ತಾನೆ. ಬಂದಾಗ ನರಸಿಂಹಸ್ವಾಮಿಯವರಿಗೆ ತುಂಬಾ ಸಂತೋಷ ಆಗುತ್ತೆ. ನನ್ನ ಕವಿತೆಯನ್ನ ಎಷ್ಟು ಸೊಗಸಾಗಿ ಪಾಪ ಅಂಧ ಅಂಧ ಅವನು ಓದ ಅವನಿಗೆ ಓದೋದಕ್ಕೆ ಬರೋಲ್ಲ ಅವನಿಗೆ, ಆದ್ರೆ ಕೇಳಿ ಇಂಥ ಒಳ್ಳೆಯ ಒಂದು ಧ್ವನಿಯಲ್ಲಿ ಹೇಳ್ತಾ ಇದ್ದಾನಲ್ಲ ಅಂತಂದು ಅವನು ಬೆನ್ ತಟ್ತಾರೆ. ಎಷ್ಟು ಸೊಗಸಾಗಿ ಹಾಡ್ತಾ ಇದೀಯಪ್ಪ ನೀನು, ನಿನಗೆ ಒಳ್ಳೇದಾಗ್ಲಿ ಅಂತಂದು ಒಂದು ಎಂಟಾಣಿ ನಾಣ್ಯವನ್ನ ಅವನಿಗೆ ಭಿಕ್ಷೆ ಕೊಡ್ತಾರೆ. ಅದಕ್ಕೆ ಆಮೇಲೆ ಕೇಳ್ತಾರೆ ಒಂದು ಮಾತನ್ನ, ಈ ಕವಿತೆ ಬರೆದವ್ರು ಯಾರು ಗೊತ್ತಾ ನಿನಗೆ ಅಂತ. ಅದಕ್ಕೆ ಅವನು ಭಿಕ್ಷುಕ ಹೇಳ್ತಾನೆ, ಸ್ವಾಮಿ ಯಾವ ಪುಣ್ಯಾತ್ಮರು ಬರ್ದಿರೋ ಗೊತ್ತಿಲ್ಲ ನನಗೆ, ಆದ್ರೆ ಅವ್ರ ಹೊಟ್ಟೆ ತಣ್ಣಗಿರ್ಲಿ, ಅವ್ರು ಈ ಹಾಡನ್ನ ನಾನು ಹೇಳ್ದಾಗೆಲ್ಲ ಹೆಚ್ಚು ಭಿಕ್ಷೆ ನನಗೆ ಬರುತ್ತೆ, ನಾನು ಎಷ್ಟೋ ಖುಷಿಯಾಗಿದ್ದೀನಿ ಅಂತಂದು ಅವನು ಹೇಳಿದಾಗ ಅವಾಗ ನರಸಿಂಹಸ್ವಾಮಿಯವರ ಕಣ್ಣಿನಲ್ಲಿ ಕಣ್ಣು ಒದ್ದೆ ಆಗತ್ತೆ. ಯಾಕೆ ಅಂತಂದ್ರೆ ನನ್ನ ಒಂದು ಹಾಡು ಒಬ್ಬ ವ್ಯಕ್ತಿಯ ಜೀವನಕ್ಕೆ ನೆರವಾಗ್ತಾ ಇದೆಯಲ್ಲ ಅಂತಕ್ಕಂಥ ಒಂದು ಸಾರ್ಥಕ ಭಾವ ಅವರ ಮನಸ್ಸಿನಲ್ಲಿ ಮೂಡಿ ಬರುತ್ತೆ. ಅಂತಹ ಒಬ್ಬ ಅಭೂತಪೂರ್ವವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಬ್ಬ ಕವಿ ನಮ್ಮ ಕೆ ಎಸ್ ನರಸಿಂಹಸ್ವಾಮಿಯವರು. ಅವರ ಕವನಗಳ ಮೂಲಕ ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಅತ್ಯಂತ ಶ್ರೀಮಂತವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯ ಮುಂದೆ ಇನ್ನೂ ಅನೇಕ ಘಟನೆಗಳು ನಮ್ಮ ಈ Shivamogga news bureauದಲ್ಲಿ ಅದು ಪ್ರತಿನಿತ್ಯ ಪ್ರಸಾರ ಆಗುತ್ತೆ. ನೀವೆಲ್ಲರೂ ಕೇಳಿ ಆನಂದಿಸಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಉದ್ದೇಶ. ನಮಸ್ಕಾರ.